ಸ್ನೇಹಿತರೆ ಹಾಗೂ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 5ನೇ ತರಗತಿಯ ಗಣಿತದ ಅಧ್ಯಾಯವಾದಂತಹ ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಈ ಅಧ್ಯಾಯದಲ್ಲಿ ಬರ್ತಕ್ಕಂಥ ಅಭ್ಯಾಸ 4.1ರ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗುವ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಮೊದಲು ವಿದ್ಯಾರ್ಥಿಗಳೇ, ಅಭ್ಯಾಸ 4.1ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಬಿಡಿಸೋಣ. ಅಭ್ಯಾಸ 4.1, 4ರ ಅಪವರ್ತಗಳಿಗೆ ನೀಲಿ ಬಣ್ಣದಿಂದ ವೃತ್ತ ಹಾಕಿರಿ, 6ರ ಅಪವರ್ತಗಳಿಗೆ ಕೆಂಪು ಬಣ್ಣದಿಂದ ಗುಣಾಕಾರ ಚಿಹ್ನೆ ಬರೆಯಿರಿ, 9ರ ಅಪವರ್ತಗಳಿಗೆ ಪೆನ್ಸಿಲ್ನ ಕೆಳಗಡೆ ಅಡ್ಡಗೆರೆಯನ್ನು ಎಳೆಯಿರಿ. ಈಗ 4ರ ಅಪವರ್ತಗಳಿಗೆ ನೀಲಿ ಬಣ್ಣದಿಂದ ಗುರುತಿಸಬೇಕು. 4ರ ಅಪವರ್ತ್ಯ ಅಂದಾಗ 4ರ ಗುಣಕ ಅಂದ್ರೆ 4ನ ಮಗ್ಗಿ, 4ರ ಗುಣಕಗಳು ಅಂದ್ರೆ 4ನ ಮಗ್ಗಿ, ಅವುಗಳಿಗೆ ನೀಲಿ ಬಣ್ಣದಿಂದ ಗುರುತಿಸಬೇಕು. ಇಲ್ಲಿ ನೀಲಿ ಬಣ್ಣ ಯಾವುದಂದ್ರೆ ಇಲ್ಲಿದೆ, ಈ ಬಣ್ಣದಿಂದ ಗುರುತಿಸೋಣ. ಈಗ 4ರ ಅಪವರ್ತಗಳನ್ನು ನೀಲಿ ಬಣ್ಣದಿಂದ ಗುರುತಿಸೋಣ. ಇದು ನೀಲಿ ಬಣ್ಣ 4ರ ಅಪವರ್ತನ. ಇದಕ್ಕೆ ವೃತ್ತವನ್ನು ಹಾಕಬೇಕು. 1 4 4 4 2 8, 4 3 12, 4 4 16, 4 5 20, 4 6 24, 4 28, 4 8 32, 4 9 36, 4 10 40. ನಂತರ ಅದರ ಮುಂದಿನ ಅಪವರ್ತಕ 4ರ ಅಪವರ್ತ ಕಂಡುಹಿಡಿಬೇಕಾದ್ರೆ 40ರಲ್ಲಿ 4 ಕೂಡಿಸಿದಾಗ 44, 44ರಲ್ಲಿ 4ನ್ನು ಕೂಡಿಸಿದಾಗ 48, 48ರಲ್ಲಿ 4ನ್ನು ಕೂಡಿಸಿದಾಗ 52, 52ರಲ್ಲಿ 4ನ್ನು ಕೂಡಿಸಿದಾಗ 54 ಕೂಡಿಸಿದಾಗ 56, 56 4 ಕೂಡಿಸಿದಾಗ 60, 60ರಲ್ಲಿ 6ನ್ನು ಕೂಡಿಸಿದಾಗ 64, 68, 72, 76, 80, 84, 88, 92, 96, 100. ಇವೆಲ್ಲ 4ರ ಅಪವರ್ತನಗಳು ಆಗ್ತವು.
ಇನ್ನು ಆರರ ಅಪವರ್ತಗಳಿಗೆ ಕೆಂಪು ಬಣ್ಣದಿಂದ ಗುಣಾಕಾರ ಚಿಹ್ನೆ ಹಾಕಿ. ಈಗ ಕೆಂಪು ಬಣ್ಣದಿಂದ ಗುಣಾಕಾರ ಚಿಹ್ನೆ ಹಾಕಿ. ಈಗ ಈ ಬಣ್ಣದಿಂದ ಗುಣಾಕಾರ ಚಿಹ್ನೆಯನ್ನು ಹಾಕೋಣ. ಎಷ್ಟು ಆರರ ಅಪವರ್ತನ ಅಂದ್ರೆ ಆರರ ಅಪವರ್ತನ ಅಂದಾಗ ಆರರ ಮಗ್ಗಿ. ಈಗ 1 6 1 6 12, ಆರರ ಅಪವರ್ತನ ಅಂದಾಗ ಇದಕ್ಕೂ ಗುಣಾಕಾರ ಚಿಹ್ನೆ ಹಾಕಿ. ಇಲ್ಲಿ ಗುಣಾಕಾರ ಚಿಹ್ನೆ 6 1 6 6 3 18, 6 4 24, 6 5 30, 6 6 36, 6 42, 6 8 48, 6 9 54, 6 10 60, 60ರಲ್ಲಿ ಆರನ್ನು ಕೂಡಿಸಿದಾಗ 66, 66ರಲ್ಲಿ ಎರಡನ್ನು ಕೂಡಿಸಿದಾಗ 72, 72ರಲ್ಲಿ ಆರನ್ನು ಕೂಡಿಸಿದಾಗ 78, 78ರಲ್ಲಿ ಆರನ್ನು ಕೂಡಿಸಿದಾಗ 84, 84ರಲ್ಲಿ ಆರನ್ನು ಕೂಡಿಸಿದಾಗ 90, 90ರಲ್ಲಿ ಆರು ಕೂಡಿಸಿದಾಗ 96 ಆಗ್ತದೆ. ಇಷ್ಟು ಇವು ನಾಲ್ಕರ ಅಪವರ್ತಗಳು. ಇನ್ನು ಒಂಬತ್ತರ ಅಪವರ್ತಗಳಿಗೆ ಪೆನ್ಸಿಲ್ನಿಂದ ಗೆರೆ ಅಡ್ಡಗೆರೆ ಎಳೆಯಿರಿ. ಒಂಬತ್ತರ ಅಪವರ್ತನ ಅಂದರೆ ಒಂಬತ್ತನ್ನು ಮಗ್ಗಿ, ಅದು ಪೆನ್ಸಿಲ್ನಿಂದ ಎಳೆಯಿರಿ ಅಂದರು. ಬರೀ ಇಲ್ಲಿ ಪೆನ್ಸಿಲ್ನಿಂದ ಎಳೆಯೋಣ. ಪೆನ್ಸಿಲ್ನ ಗುರ್ತನ್ನು ತೋರಣ, ಈ ಗುರ್ತ ತೋರಣ, ಇದು ಪೆನ್ಸಿಲ್ ಅಂತ ತಿಳ್ಕೊರೋಣ. ಇದು ಪೆನ್ಸಿಲ್ನ ಗುರ್ತು ಅಂದರೆ ಒಂಬತ್ತರ ಅಪವರ್ತ ಅಂದಾಗ ಒಂಬತ್ತಲ್ಲಿ ಬತ್ತು 9, ಒಂಬತ್ತೆರಡಲೆ 18, ಒಂಬತ್ತು ಮೂರಲೆ 27, ಒಂಬತ್ತು ನಾಲ್ಕಲೆ 36, ಒಂಬತ್ತೇಳೆ ಒಂಬತ್ತೈದಲೆ 45, ಒಂಬತ್ತಾರಲೆ 54, ಒಂಬತ್ತೇಳೆ 63, ಒಂಬತ್ತೆಂಟಲೆ 77, ಒಂಬತ್ತೆರಡು 78. ನೋಡಿ, 81, ಒಂಬತ್ತತ್ತಲೆ 90, ಆದ್ಮೇಲೆ 99. ಇನ್ನು ಕೆಳಗಿನ ಸಂಖ್ಯೆಗಳಿಗೆ ಏಳರ ಅಪವರ್ತಗಳಿಗೆ ವೃತ್ತವನ್ನು ಹಾಕಿ. ಏಳರ ಅಪವರ್ತಗಳಂದಾಗ ಇಲ್ಲಿ 7, 13, 14, 21, 22, 35, 36, 42, 45 ಅದ. ಬರೀ ಏಳರ ಅಪವರ್ತ ಅಂದಾಗ ಏಳನ್ನು ಮಗ್ಗಿ, ಏಳೊಂದು ಏಳು, ಏಳು ವೃತ್ತ ಹಾಕೋಣ. ಏಳು ಒಂದು ಏಳು, ಏಳಲೆ 14, ಏಳು ಮೂರು 21, ಏಳು ನಾಲ್ಕಲೆ 28, ಏಳು ಐದು 35, ಏಳು ಆರು 30, ಏಳು ಐದು 30, ಏಳು ಆರು 42, ಏಳು ಇಷ್ಟು ನಾಲ್ಕರ ಏಳನ್ನು ಅಪವರ್ತಗಳಾಗ್ತವು. ಇನ್ನು ಕೆಳಗಿನ ಸಂಖ್ಯೆಗಳಲ್ಲಿ 12ರ ಅಪವರ್ತಗಳು ವೃತ್ತ ಹಾಕಿ.
12, 24, 36, 48, 60, ಆಮೇಲೆ 72. 50 ಮತ್ತು 60ರ ಸಂಖ್ಯೆಗಳ ನಡುವೆ ಎರಡರ ಅಪವರ್ತಗಳನ್ನು ಬರೆಯಿರಿ. ಅಂದರೆ ಎರಡರ ಅಪವರ್ತದ ನಡುವಿನ ಎರಡರ ಅಪವರ್ತಗಳು ಬರೆದರು. ಅಂದ್ರೆ 50 ಮತ್ತು 60ರ ನಡುವೆ ಯಾವ ಬರ್ತಾವ ಅಂದಾಗ 50 ಬಿಟ್ಟು 50ರಲ್ಲಿ ಎರಡು ಕೊಡ್ಸೋಣ. ಅವಾಗ 52 ಆಗ್ತದೆ, 54 ಆಗ್ತದೆ, 56 ಆಗ್ತದೆ, 58 ಆಗ್ತದೆ. ಇವು ನಾಲ್ಕು ಆನ್ಸರ್ಗಳು. ಇನ್ನು 50 ಮತ್ತು 100ರ ಸಂಖ್ಯೆಗಳ ನಡುವಿನ 15ರ ಅಪವರ್ತಗಳನ್ನು ಬರೀರಿ. ನೋಡ್ರಿ, 15ರ ಅಪವರ್ತ ಅಂದಾಗ 50ರ ಮುಂದಿರಬೇಕು. ಆಗ 15ರ ಮುಂದೆ ಎನ್ಸ್ಬೇಕು. 15 1 15, 15 2 30, 30 50ಕ್ಕಿಂತ ಕಡಿಮೆ ಅದ, 15 45 ಕಡಿಮೆ ಅದ, 15 4 60, 15 4 60, 15 5 75, 15 6 90. ಅಂದರೆ ಇವಾಗ 3 ಬರ್ತವೆ. 90 105 ಬರ್ತದೆ, 105 100 ದಾಟ್ತದೆ. 60, 75, 90 15ರ ಅಪವರ್ತನ ಆಗ್ತವೆ. ಕೆಳಗಿನ ಸಂಖ್ಯೆಗಳಿಗೆ 5 ಅಪವರ್ತಗಳನ್ನು ಬರೆಯಿರಿ. ಈಗ 15ರ ಅಪವರ್ತನ ಅಂದಾಗ 15ರ ಬಗ್ಗೆ ಬರಬೇಕು. 15ರ ಅಪವರ್ತ್ಯಗಳು ಅಂದಾಗ 15 1 15, 15 2 30, 15 3 45, 15 4 60, 15 5 75, 5 ಅಪವರ್ತನ ಆಗ್ತವೆ. ಅದೇ ರೀತಿಯಾಗಿ 17ರ ಅಪವರ್ತ್ಯಗಳು, 17 ಅಪವರ್ತ್ಯ ಅಂದ್ರೆ 17, 34, 51, 68, 85, 68, 85. ಇನ್ನು 19ರ ಅಪವರ್ತ್ಯಗಳು 19, 38, 57, 76, 95. ಇನ್ನು 23ರ ಅಪವರ್ತ್ಯಗಳು, 23ರ ಅಪವರ್ತ್ಯಗಳನ್ನು ನಾವು ಕರಿಬೇಕಾದ್ರೆ ಇಲ್ಲಿ 23ರ ಅಪವರ್ತನ ಕಂಡುಹಿಡಿಬೇಕಾದ್ರೆ 23ರಲ್ಲಿ 23 ಕೂಡಿಸಿದಾಗ 46, 46ರಲ್ಲಿ 23ನ್ನು ಕೂಡಿಸಿದಾಗ 69, 69. ನಂತರ 69ರಲ್ಲಿ 23ನ್ನು ಕೂಡಿಸಿದಾಗ 86, 86ರಲ್ಲಿ 23ನ್ನು ಕೂಡಿಸಿದಾಗ 109 ಆಗ್ತದೆ. ಇವು ಅದರ ಅಪವರ್ತನಗಳಾಗ್ತವೆ. ಈ ಕೆಳಗಿನ ಸಂಖ್ಯೆಗಳಿಗೆ 24ರ ಅಪವರ್ತಗಳಿಗೆ ವೃತ್ತ ಹಾಕಿ. 24ರ ಅಪವರ್ತನೆಗಳಿಗೆ ವೃತ್ತ ಹಾಕಿ ಅಂದ್ರೆ ಇಲ್ಲಿ ಅಪವರ್ತನ ಅಂದಾಗ 24 ಯಾವ ಮಗ್ಗಿಗೋದಲ್ಲ ಅವೆಲ್ಲ ಅಪವರ್ತನಗಳು. ಒಂದು 24 24 ಅಂದ್ರೆ ಇಲ್ಲೊಂದು ವೃತ್ತ ಹಾಕೋಣ. 2 12 24 ಇದಕ್ಕೂ ಹಾಕೋಣ. 3 ಮೂರನ್ ಮುಗಿಯೋಣದ 3 8 24, 4 6 24, 5 ಮುಗಿಗಿಲ್ಲ 6 4 24, 7 ಮುಗಿಗಿಲ್ಲ 8 4 8 3 24, 9 ಮುಗಿಲ್ಲ 10 ಮುಗಿಲ್ಲ 12 12 24, ಆಮೇಲೆ 14 16 18 ಯಾವ ಮುಗಿಗಿಲ್ಲ ಡೈರೆಕ್ಟ್ 24 1 24. ಈ ಕೆಳಗಿನ ಸಂಖ್ಯೆಗಳಿಗೆ ಯಾವುದಾದ್ರೂ ಎರಡು ಅಪವರ್ತನಗಳನ್ನ ಬರೆಯಿರಿ. ಯಾವುದಾದ್ರೂ ಎರಡು ಅಪವರ್ತನಗಳು ಅಂದ್ರೆ ಈಗ ಅಪವರ್ತನ ಬರೋಣ. ಸಂಖ್ಯೆಗಳು ಅಂತ ಹಾಕೋಣ, ಈ ಕಡೆ ಸೈಡು ಅಪವರ್ತನಗಳು ಅಂತ ಮಾಡೋಣ. ಅಪವರ್ತನ ಈಗ ಮೊದಲನೇ ಸಂಖ್ಯೆ 6 ಅದ. 6ರ ಅಪವರ್ತನ 1 2 3. 18 ಅದ. 18ರ ಅಪವರ್ತನ 1 2 3 6. 28ರ ಅಪವರ್ತನ 1 2 7. ಸಾಕು, ಎರಡು ಅಪವರ್ತನ ಬರೆಂದರು. ಇನ್ನು ನಾಲ್ಕನೇದು 36 2 1 2 3 ಸಾಕು. ಆಮೇಲೆ 42 48, 42 48, 1 2 12 ಬರ್ತದೆ. ಆಮೇಲೆ 1 2 3 ಬರ್ತದೆ. ಇನ್ನು ಕೆಳಗಿನ ಸಂಖ್ಯೆಗಳಿಗೆ ಎಲ್ಲ ಅಪವರ್ತನವನ್ನು ಬರೆಯಿರಿ. ಎಲ್ಲ ಅಪವರ್ತನಗಳನ್ನು ಬರೆಯಿರಿ ಅಂದ್ರೆ ಈಗ ಸಂಖ್ಯೆಗಳು ತಕೊಂಡ ಸೈಡು ಅಪವರ್ತನಗಳು ಅಂತ ಹಾಕೋಣ. ಈಗ 1 9 ಎರಡನೇದು 13 ಮೂರನೇದು 20, 4 26, ಐದನೇದು 40. ಈಗ ಫಸ್ಟು 9ರ ಅಪವರ್ತನ ಅಂದಾಗ 1 ಆಗ್ತದೆ, ಎರಡನೇಗಿಲ್ಲ ಮೂರನೇಗಿಲ್ಲ, ಮೂರು ಮೂರಲೆ 9, ನಾಲ್ಕಿಲ್ಲ ಐದಲ್ಲ, ಎರಡು ಅಪವರ್ತನ ಆಗ್ತವೆ. 13 1 ಮತ್ತು 13ರಲ್ಲಿ ಮಾತ್ರ ಅದ. 20 1 2, ಮೂರನೇ ಮುಗಿಲ್ಲ, ನಾಲ್ಕನ್ನು ನಾಲ್ಕೈದು 20, ಐದರ ಮುಗಿ ಐದು ನಾಲ್ಕಲೆ 20, ಆಮೇಲೆ 2 10 ಮುಗಿಲಿ ಅದ. 26 1 2, ಆಮೇಲೆ ಮೂರನೇ ಮುಗಿಲ್ಲ, ನಾಲ್ಕನೇ ಮುಗಿಲ್ಲ, ಐದನೇ ಮುಗಿಲ್ಲ, ಆರನೇ ಮುಗಿಲ್ಲ, ಡಾಟ್ 13 ಮುಗಿಲ್ಲ ಅದ. ಇನ್ನು 1 2, ಮೂರನೇ ಮುಗಿಲ್ಲ, ನಾಲ್ಕನೇ ಮುಗಿ ನಾಲ್ಕು ಹತ್ತಲೆ 40, ಐದನೇ ಮುಗಿ ಐದು ಆರಲೆ ಐದು ಐದು ಎಂಟಲೆ 40, ಆರನೇ ಮುಗಿಲ್ಲ, ಏಳನೇ ಮುಗಿಲ್ಲ, ಎಂಟನೇ ಮುಗಿಲ್ಲ, ಒಂಬತ್ತನೇ ಮುಗಿಲ್ಲ, ಹತ್ತನೇ ಹತ್ತು ನಾಲ್ಕಲೆ 40, ಆಮೇಲೆ 11 12 ಡಾಟ್ 20 ಮುಗಿಗ 20 ಮುಗಿಗ, ಆಮೇಲೆ ಡಾಟು 40. ಇಲ್ಲೂ ಸಹ ಅದರ 26 ಮುಗಿಗದ, ಇಲ್ಲಿ ಬರಬೇಕು. ಇಲ್ಲಿ 20 ಮುಗಿಗದ, 13 10, ಆಮೇಲೆ 9 ಮುಗಿಗದ. ಎಲ್ಲ ಅಪವರ್ತನ ಆಗ್ತವೆ. ಈ ಸಂಖ್ಯೆಗಳಿಗೆ ಅಪವರ್ತನ ವೃಕ್ಷಗಳನ್ನು ರಚಿಸಿ ಬರೆಯಿರಿ. ಅಪವರ್ತನ ವೃಕ್ಷ ಬರೋಣ. ಈಗ ಫಸ್ಟು 12 ಅದ. 12 12ನ್ನು ಹೊಡ್ಕೊರೋಣ. 4 ಮೂರಲೆ 12, 2 ಎರಡಲೆ 4. ಅದೇ ರೀತಿಯಾಗಿ 20ನ್ನು ಬರೋಣ. 20ನ್ನು ಹೊಡ್ಕೊಂಡಾಗ 4 5 20, ನಂತರ 2 2 4, ಆಮೇಲೆ 28, 4 7 4 28, ಆಮೇಲೆ 2 2 4. ಇನ್ನು 32 ನೋಡಿಕೊಂಡಾಗ 16 2 36, 16 32, 8 2 16, 4 2 8, 2 2 4. ಇನ್ನು ಅದೇ ರೀತಿಯಾಗಿ 36 ನೋಡೋಣ. 6 6 36, 2 3 6, 2 3 6. ಬಿಟ್ಟಿರುವ ಸಂಖ್ಯೆಗಳನ್ನು ಬರೆದು ಕೆಳಗಿನ ಅಪವರ್ತನ ವೃಕ್ಷಗಳನ್ನು ಪೂರ್ಣಗೊಳಿಸಿ. ಇಲ್ಲಿ ಪೂರ್ಣಗೊಳಿಸೋಣ. ಕೊಟ್ಟಂಥವುಗಳನ್ನು ನೋಡಬೇಕಾಗ್ತದೆ. ಅಂದ್ರೆ ಇಲ್ಲಿ 12ದ 3 12, 3 4 12, 3 4 12. ನಂತರ 4 ನೋಡ್ಕೊಂಡಾಗ 2 2 4. ಇಲ್ಲಿ ಅದ ನೋಡ್ರಿ, ಇಲ್ಲಿ ಬರ್ಬೇಕಾಗ್ತಕ್ಕಂಥ ಸಂಖ್ಯೆ ಯಾವ್ದು ಕಂಡುಬೇಕಾದ್ರೆ ಇಲ್ಲಿ ಸಂಖ್ಯೆಯನ್ನು ನೋಡಿಕೊಳ್ಬೇಕಾಗ್ತದೆ. ಇಲ್ಲೂ ಸಂಖ್ಯೆ ಕೊಟ್ಟಿಲ್ಲ ಅಂದಾಗ ನಾವು ತಗೊಳ್ಳೋಣ. 2 3 6, 12 6 72, 2 3 6, 5 2 10, 6 10 60 ಆಗ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಮಸ್ಯೆ ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you. ನಾನು.